ನಮಸ್ಕಾರ ಬಂಧುಗಳೇ. ಒಬ್ಬ ವ್ಯಕ್ತಿ ವೃತ್ತಿ ಮತ್ತು ಪ್ರವೃತ್ತಿ ಎರಡನ್ನೂ ಆಯ್ಕೆ ಮಾಡಿಕೊಂಡಾಗ ವೃತ್ತಿ ತನ್ನ ಬದುಕಿಗೆ ಆಧಾರವಾದರೆ ಪ್ರವೃತ್ತಿ ಅದನ್ನು ಸಮಾಜ ಕಾರ್ಯವಾಗಿ ಅಥವಾ ಸಮಾಜಕ್ಕೆ ಒಂದು ಸಂದೇಶವಾಗಿ ಅಥವಾ ಸಮಾಜಕ್ಕೆ ಇನ್ನೇನೋ ಒಂದು ಕೊಡುಗೆ ಕೊಡುವ ರೀತಿ ಆಯ್ಕೆ ಮಾಡಿಕೊಂಡವರು ಕೆಲವೇ ಕೆಲವು ಜನ. ಅಂಥದರಲ್ಲಿ ಇವತ್ತು ಕಲಾವಿದರು, ಶಿಕ್ಷಣ ಪ್ರೇಮಿಗಳು, ಶಿಕ್ಷಣ ತಜ್ಞರು ಹಾಗೂ ಶಿಕ್ಷಣ ಇಲಾಖೆಯಲ್ಲಿ ಒಬ್ಬ ಅಧಿಕಾರಿಯಾಗಿ ಕಾರ್ಯನಿರ್ವಹಿಸುತ್ತಿರುವಂಥ ಶ್ರೀ ಶಿವಾನಂದ ಹುಲಗಬಾಳಿ ಅವರಿದ್ದಾರೆ. ಅವರನ್ನ ಈ ಅಮರ ವಾಹಿನಿ ಮೂಲಕ ಸಾಧಕರ ಹೆಜ್ಜೆ ಗುರುತಿನಲ್ಲಿ ಅವರನ್ನ ಸಂದರ್ಶಿಸೋಣ ಬನ್ನಿ. ನಮಸ್ತೆ ಸರ್.
ನಮಸ್ಕಾರ ಸರ್. ನಮಸ್ಕಾರ
ಸರ್. ಈಗ ತಾವು ಒಬ್ಬರು ಶಿಕ್ಷಕರಾಗಿ ಮತ್ತು ಕಲಾವಿದರಾಗಿ ಅನೇಕ ಕಾರ್ಯಕ್ರಮಗಳನ್ನು ಮತ್ತು ಕೆಲಸ ಕಾರ್ಯಗಳನ್ನು ಮಾಡ್ತಾ ಬಂದ್ರಿ. ಅಂಥದ್ರಲ್ಲಿ ಪ್ರಾರಂಭದಲ್ಲಿ ನಿಮ್ಮ ಬಾಲ್ಯ ಜೀವನ ಹಾಗೂ ನೀವು ಬೆಳೆದು ಬಂದಿರತಕ್ಕಂಥ ಪರಿಸರ, ನಿಮ್ಗೆ ಆಗಿನ ಪ್ರೋತ್ಸಾಹ ಯಾವ ರೀತಿಯಾಗಿತ್ತು ಸರ್?
ಬಾಲ್ಯ ಜೀವನ ಸರ್ ನಮ್ದು ಬಹಳಷ್ಟು ಬಡತನದಿಂದ ಕೂಡಿತ್ತು.
ಹಾ
ಜೊತೆಗೆ ಅಂದಿನ ದಿನಮಾನದಲ್ಲಿ ಬಹುಶಃ ಶೈಕ್ಷಣಿಕ ರಂಗಕ್ಕೂ ಕಲಾ ಜೀವನಕ್ಕೂ ಬಹಳಷ್ಟು ಹತ್ತಿರದ ಸಂಬಂಧವಿತ್ತು.
ಹಾ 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 ಹಾ
ಹೇಗೆ ಅಂತ ಕೇಳಿದ್ರೆ, ಇವತ್ತಿನ ದಿನಮಾನಗಳಲ್ಲಿ ಮೊಬೈಲು, ಕಂಪ್ಯೂಟರು ಮತ್ತೊಂದು ಇದ್ದ ಕಾರಣ ಏನೆಲ್ಲ ಸ್ಥಳದಲ್ಲಿ ನಮಗೆ ದೊರಕ್ತದ, ಆವಾಗಿನ ಕಾಲದಲ್ಲಿ ಇರಲಿಲ್ಲ.
ಹ್ಮ್ ಹಾ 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 ಹಾ
ನಮ್ಮ ಮನೆ ಹತ್ರ ಕರಿಸಿದ್ದೇಶ್ವರ ದೇವಸ್ಥಾನ, ಅಲ್ಲಿ ಸದಾಕಾಲ ಡೊಳ್ಳಿನ ಒಂದು ಹಾಡುಗಳು, ಡೊಳ್ಳಿನ ಕೈಪೆಟ್ಟು, ಈ ರೀತಿ ಆ ಡೊಳ್ಳಿನ ಒಂದು ಶಬ್ದ ನಮ್ಮ ಕಿವಿಯ ಮೇಲೆ ಅಪ್ಪಳಿಸಿ ಅದರಿಂದ ನಾನು ಉತ್ಸಾಹಗೊಂಡು ಆ ಒಂದು ಡೊಳ್ಳಿನ ನಾದಕ್ಕೆ ನಾನು ಮಾರು ಹೋಗಿ ಆ ಒಂದು ಕಲೆಗೆ ಶರಣಾಗತನಾಗಿ ಕೇವಲ ಅದನ್ನು ಕೇಳಿ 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 ಅದನ್ನು ನಾನು ರೂಢಿಗತ ಮಾಡಿಕೊಂಡು ಆ ಒಂದು ಡೊಳ್ಳಿನ ಕಲಾ ಜೀವನದಲ್ಲಿ ನಾನು ಹೆಜ್ಜೆ ಇಟ್ಟೆ ಸರ್.
ಹಾ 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 ಸರ್, ಅಂದ್ರೆ ತಾವು ಹೇಳಿದ್ದು ಹಾರುಗೇರಿ ಕರಿಸಿದ್ದೇಶ್ವರ ದೇವಸ್ಥಾನ.
ಸರ್ ಓಕೆ ಸರ್, ಅದೇ ಅದೇ ಸರ್, ಹಾರುಗೇರಿ ನನ್ನ ಹುಟ್ಟೂರಾದ ಕಾರಣ ಪಕ್ಕದಲ್ಲೇ ದೇವಸ್ಥಾನ ಇತ್ತು ಸರ್.
ಹಾ ಹಾ ಅಂದ್ರೆ ಸರ್ ಹಾ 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 ಸರ್, ಮೊದಲು ಏನಾದ್ರು ನಿಮ್ಮ ತಂದೆಯವರು ಅಥವಾ ನಿಮ್ಮ ಕಾಕ ಹಿಂಗೆ ಯಾರಾದರೂ ಹಾಡ್ತಿದ್ರ?
ಹಾಡ್ತಾ ಇರ್ಲಿಲ್ಲ. ನಮ್ಮ ತಂದೆಯವರು ಡೊಳ್ಳಿನ ಮೇಳದಲ್ಲಿ ಕೊಳಲನ್ನು ಊದ್ತಿದ್ರು ಅನ್ನುವಂಥದ್ದು ನಾ ಕೇಳ್ಪಟ್ಟೆ ಅಷ್ಟೇ.
ಹ್ಮ್ ಓ ಓ ಓ, ಅಂದ್ರೆ ಆ ಡೊಳ್ಳಿನ ಮೇಳದಾಗೂ ಕೂಡ ಕೊಳಲನ್ನು ಕೂಡ್ಸಿದ್ರು.
ಹಾ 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 ಹಾ, ಕೊಳಲನ್ನು ಊದುತ್ತಿದ್ರು.
ಹಾ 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 ಹ್ಮ್
ಹಾ ಸರ್.
ಇಷ್ಟೆಲ್ಲ ಆದ್ಮೇಲೆ ಸರ್ ನೀವು ಆ ಸಂದರ್ಭದಾಗ ಏನಾದ್ರು ಈ ಡೊಳ್ಳಿನ ಹಾಡುಗಳನ್ನ ಹಾಡ್ತಿದ್ರಿ ಅಥವಾ ಆ ಸಾಹಿತ್ಯವನ್ನು ಏನಾದ್ರು ಬರಿತಿದ್ರಿ?
ಸಾಹಿತ್ಯ ಬರೆಯೋಕ್ಕಿಂತ ಪೂರ್ವದಲ್ಲಿ ನಾನು ಡೊಳ್ಳಿನ ಹಾಡುಗಳನ್ನ ಕಲಿತೆ ಸರ್.
ಹಾ.
ಡೊಳ್ಳಿನ ಹಾಡುಗಳನ್ನ ಅಂತಂದ್ರೆ ನಮ್ಮಲ್ಲಿ ಕೆಲವೊಂದಿಷ್ಟು ಒಂದು ಎರಡು ಮೇಳದವರು ಡೊಳ್ಳಿನ ಹಾಡುಗಳನ್ನ ಹಾಡ್ತಿದ್ರು.
ಹ್ಮ್.
ಆ ಹಾಡುವುದನ್ನು ಕೇಳಿ ಕೇಳಿ ನಾನು ಹಾಡುಗಳನ್ನ ಕಲಿತು ಅವಾಗ ಏನ್ ಮಾಡಿದ್ರು ಅಂತ ಕೇಳಿದ್ರೆ, ದೊಡ್ಡವರು ಒಂದು ಮೇಳಿತ್ತು, ನನ್ನ ವಯಸ್ಸಿನವರು ಅಂದ್ರೆ ಸುಮಾರು ನಾನು ಅವಾಗ ನಾನು ಓದ್ತಾ ಇರೋದು 4ನೇ ತರಗತಿ.
ಹ್ಮ್. ಹೋ ಹೋ ಹೋ.
ನನ್ನ ವಯೋ ಗುಣಕ್ಕೆ ತಕ್ಕಂಗ ಕೆಲವೊಂದು 5-6 ಮಕ್ಕಳನ್ನು ಸೇರಿಸಿ ಒಂದು ಮೇಳವನ್ನು ತಯಾರು ಮಾಡ್ತೀವಿ.
ಹ್ಮ್. ಹ್ಮ್. ಹೋ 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 ಹೋ.
ಅವರು ಹಾಡಿ ಬಿಟ್ಟಿರ್ತಕ್ಕಂಥ ಹಾಡುಗಳನ್ನೇ ನಾವು ಪುನರಾವರ್ತನೆ ಮಾಡಿ ಹಾಡೋದಾಗ್ಲಿ ಅಥವಾ ಡೊಳ್ಳ ಬಾರಿಸೋದನ್ನ ನಾವು ನೋಡಿ ಕಲ್ತೀವಿ, ನಮ್ಗೆ ಯಾರು ಕಲಿಸ್ಲಿಲ್ಲ.
ಪುನಃ ಹಾ. ಹೋ ಹಾ ಹಾ.
ಆ ರೀತಿ ಒಂದು ಮೇಳವನ್ನು ತಯಾರು ಮಾಡ್ಕೊಂಡ್ವಿ ಸರ್.
ನೀವು ಅವಾಗ ಮಾರ್ಗ ಸಾಹಿತ್ಯ ಹಾಡ್ತಿದ್ರ ಅಥವಾ ಹರದೇಶಿ ನಾಗೇಶ ಹಾಡ್ತಿದ್ರ?
ಮಾರ್ಗ ಸಹಿತ ಆ ಹಾಲು ಮತದ ಮಾರ್ಗವನ್ನೇ ನಾವು ರೇವಣ ಸಿದ್ದೇಶ್ವರ ಮಾರ್ಗವನ್ನ ಹಾಡ್ತಾ ಇದ್ವಿ. ಆ ಮಾರ್ಗವನ್ನ ಬರೆದಂತ ಈ ಭಾಗದ ಪ್ರಸಿದ್ಧ ಕವಿ ಅಲಬೇರಿ ಜೊತೆಗೆ ಅವರ ಮಗನಾಗಿರ್ತಕ್ಕಂಥ ಶ್ರೀ ರಾಮಚಂದ್ರ ಮಾಸ್ತರ್ ಅವರು ಆ ಒಂದು ಮಾರ್ಗದ ಸಾಹಿತ್ಯವನ್ನು ಬರೆದು ಕೊಟ್ಟರು.
ಹ್ಮ್. ಹಾ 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 ಹಾ.
ಆ ಸಾಹಿತ್ಯವನ್ನು ನಾವು ಹಾಡ್ತಿದ್ವಿ ಸರ್.
ಹೋ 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 ಹೋ. ಸರ್, ಈಗ ಮತ್ತೆ ಅದ್ರ ಜೊತೆಗೆ ನಿಮ್ಗೆ ಈ ಡೊಳ್ಳು ಬಾರ್ಸೋದು ಬಂತು, ಮತ್ತೆ ಡೋಲಕ್ ಬಾರ್ಸೋದು ಹೆಂಗ್ ಕಲ್ತ್ರಿ?
ಅದು ಒಂದು ಇತಿಹಾಸ ಸರ್.
ಹಾ.
ಈ ಡೊಳ್ಳಿನ ಹಾಡುಗಳನ್ನ ಸುಮಾರು ನಾನು 11ನೇ ತರಗತಿವರೆಗೆ ಡೊಳ್ಳಿನ ಹಾಡುಗಳನ್ನು ಹಾಡೋದಾಗ್ಲಿ, ಆ ಡೊಳ್ಳಿನ ಕೈಪೆಟ್ಟು, ಆಮೇಲೆ ದಟ್ಟಿ ಕುಣಿತ ಮೇಳವನ್ನು ಕಟ್ಟಿಕೊಂಡು ಬಹಳಷ್ಟು ಕಾರ್ಯಕ್ರಮ ಕೊಟ್ಟಿದ್ವಿ.
ಹ್ಮ್. ಹ್ಮ್. ಹೋ ಹೋ. ಹ್ಮ್.
ಇದಾದ ನಂತರ ನಾನು ಶಾಲೆಗೆ ಹೆಚ್ಚು ಒತ್ತು ಕೊಟ್ಟಿರೋದ್ರಿಂದ ಡೊಳ್ಳಿನ ಹಾಡುಗಳನ್ನು ಕಡಿಮೆ ಮಾಡಿದೆ.
ಹೋ ಹೋ ಹೋ. ನೀವು ಅಂತ ಕಡು ಬಡತನದಲ್ಲಿನೂ ಕೂಡ ಈ ಕಲಾ ಜೀವನದತ್ತ ಹೆಂಗ್ ಹೊಳ್ಳಿದ್ರಿ?
ಕಲಾ ಜೀವನಕ್ಕೆ ಹೋಳೋದಂತಂದ್ರೆ ಜೀವ ಕಡು ಬಡತನಕ್ಕೂ ಮತ್ತು ಕಲೆಗೆ ಸಂಬಂಧ ಬರಂಗಿಲ್ಲ ಸರ್.
ಹಾ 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 ಹಾ.
ಕಲೆ ಯಾವ ಶ್ರೀಮಂತಿಕೆಯನ್ನು ನೋಡಿ ಬರೋದಿಲ್ಲ.
ಹೌದು.
ಹಂಗ ನನ್ನ ಹುಟ್ಟೂರಾಗಿರ್ತಕ್ಕಂಥ ಹಾರುಗಿರಿಯಲ್ಲಿ ಕರಿಸಿದ್ದೇಶ್ವರ ದೇವಸ್ಥಾನ ನಮ್ಮ ಮನೆ ಪಕ್ಕದಾಗಿರೋದ್ರಿಂದ ಅಲ್ಲಿ ಡೊಳ್ಳಿನ ನಾದ ನನ್ನ ಕಿವಿ ಮೇಲೆ ಪದೇ ಪದೇ ಬಿದ್ದು ನನ್ನನ್ನು ಅದರ ಕಡೆ ವಾಲುವ ತರ ಅದನ್ನ ಮಾಡಿತು.
ಹಾ. ಹ್ಮ್. ಹ್ಮ್. ಹಾ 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 ಹಾ
ಅದಕ್ಕೆ ನಾನು ಮಾರು ಹೋಗಿ ಆ ಡೊಳ್ಳಿನ ಕಲೆಯನ್ನ ನಾನು ಕಲಿತೆ ಸರ್.
ಹಾ ಹಾ ಸರ್.
ಡೊಳ್ಳಿನ ಕಲೆಯನ್ನು ನೋಡಿನ ಕಲಿತೆ ಸರ್.
ಅಂದ್ರೆ ಹೋ ಹೋ, ಅಂದ್ರೆ ಡೊಳ್ಳಿನ ಕಲೆ ಅಂದ್ರೆ ಡೊಳ್ಳು ಬಾರ್ಸೋದು, ಹಾಡೋದು.
ಬಾರಿಸೋದನ್ನು ನೋಡಿ ಕಲಿತೆ, ಹಾಡೋದನ್ನು ನೋಡಿ ಕಲಿತೆ.
ಹಾ
ನಮ್ಮದೇ ಆಗಿರ್ತಕ್ಕಂಥ ಒಂದು ತಂಡವನ್ನು ಕಟ್ಟಿಕೊಂಡು ನಾನು ದಟ್ಟೆ ಕುಣಿತ ಹಾಡುವಂತ ಕಲೆಯನ್ನು ನಾವು ಮಾಡಿ ತೋರಿಸಿದ್ವಿ ಸರ್.
ಹಾ ಹಾ. ಆ ಸಂದರ್ಭದಾಗ ನೀವು ಏನ್ ಮಾರ್ಗ ಸಾಹಿತ್ಯ ಹಾಡ್ತಿದ್ರ ಅಥವಾ ಹರದೇಶಿ ನಾಗೇಶ ಹಾಡ್ತಿದ್ರಿ?
ಇಲ್ಲ ಸರ್, ಅವಾಗ ಇವು ಯಾವ ಹರದೇಶ ನಾಗೇಶ್ ಇರಲಿಲ್ಲ, ಕೇವಲ ಮಾರ್ಗಗಳಿದ್ದು.
ಹಾ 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 ಹಾ.
ನಾವು ಹಾಡ್ತಕ್ಕಂಥ ಮಾರ್ಗ ರೇವಣ ಸಿದ್ದೇಶ್ವರ ಮಾರ್ಗವನ್ನೇ ಹಾಡ್ತಾ ಇದ್ವಿ ಸರ್.
ಹ್ಮ್. ಸಾಹಿತ್ಯ ಯಾರ್ದಿತ್ತು ಸರ್ ಅವಾಗ?
ಸಾಹಿತ್ಯ ಅಲ್ಬೈರಿಯವರ ಮಗನಾಗಿರ್ತಕ್ಕಂಥ ರಾಮಚಂದ್ರ ಮಾಸ್ತರ್ ಅವರು ಬರೆದು ನಮಗೆ ಕೊಟ್ಟಿರ್ತಕ್ಕಂಥ ಸಾಹಿತ್ಯ ಇತ್ತು ಸರ್, ಅದನ್ನ ಹಾಡ್ತಿದ್ವಿ.
ಹ್ಮ್. ಹೋ ಹೋ. ಹಾ ಹಾ ಹಾ.
ಹ್ಮ್ ಹ್ಮ್ ಸರ್.
ಸರ್, ಈಗ ನೀವು ಆ ಡೊಳ್ಳಿನ ಪರಂಪರೆ ಹೋಗಿದ್ರಿ, ಆಮೇಲೆ ಈ ಡೋಲಕ ಮತ್ತು ನಾಟಕ ಅದರಲ್ಲೂ ಕೂಡ ಕೆಲಸ ಮಾಡಿದ್ರಿ ಅಂತ ಒಂದು ಹೆಸರು ನಿಮ್ದು.
ಸರ್, ನಾನು ಡೊಳ್ಳಿನ ಬಾರಿಸುವಂತ ಕಲೆ ನನಗೆ ಡೋಲಕ್ ಬಾರಿಸುವಂಗ್ ಮಾಡ್ತು ಸರ್.
ಹೋ ಹೋ ಹಾ.
ಅವಾಗ ಒಮ್ಮೆ ಒಳ್ಳೆಯ ಕಲಾವಿದರಾಗಿರ್ತಕ್ಕಂಥ ನಿಜಾಮ್ ಅಲ್ಲಖಾನ್ ಅವರು ನನ್ನ ಮೇಲೆ ಹೆಚ್ಚು ಪ್ರಭಾವ ಬೀರ್ತಕ್ಕಂಥ ಒಬ್ಬ ಕಲಾವಿದರು ಅವರು. ಮೇಲಿಂದ ಮೇಲೆ ನಮ್ಮ ಅಲ್ಲಿ ಕರ್ಸೋದ್ರಿಂದ ಅವರನ್ನ ನೋಡಿ ನಾನು ಬಹಳ ಪ್ರಭಾವಿತನಾಗಿ ನಾನು ಯಾಕೆ ಡೋಲಕ್ ಬಾರಿಸಬಾರ್ದು ಅಂತ ತಿಳ್ಕೊಂಡೆ. ನಾನು ಇಲ್ಲಿ ನಾಟಕ ಹಾಗೆ ಹೀಗೆ ಕಾರ್ಯಕ್ರಮಕ್ಕೆ ಬಂದಲ್ಲಿ ಡೋಲಕ್ ಬಾರಿಸುವವ್ರ ಹತ್ರ ಹೋಗಿ ಕೂತ್ಕೋತಿದ್ದೆ. ನನ್ನನ್ನ ಆಕರ್ಷಿತನನ್ನಾಗಿ ಮಾಡಿತ್ತು. ಅವಾಗ ಕಾಗವಾಡ ಲಕ್ಷ್ಮಣ್ ಅವರು, ಆಮೇಲೆ ನಿಜಾಮ್ ಅಲ್ಲಾ ಖಾನ್ ಅವರು, ಆಮೇಲೆ ಕೌಟಗೊಪ್ಪ ಕುಮಾರ್ ಅವರು, ಈ ತರ ನನ್ನ ಗೆಳೆಯರು ಡೋಲಕ್ ಬಾರಿಸೋದ್ನ ನನಗೆ ಬಹಳಷ್ಟು ಟಿಪ್ಸ್ ಹೇಳ್ಕೊಟ್ರು.
ಹಾ ಹಾ ಹಾ
ಆಮೇಲೆ ಕೈಯಾಗ ಡೋಲಕ್ ಕೊಟ್ಟು ಹೋಗಿದ್ರು ನನಗೆ.
ಓ, ಬಾ ಕಲಿ ಅಂತ.
ಸ್ವಲ್ಪ ಹೊತ್ತು ಬಾರ್ಸ್ ಕೂತ್ಕೊಂಡ್ರು ಪಾಂಗ ಅಂತೇಳಿ. ಈ ರೀತಿಯಾಗಿ ನಾನು ಅವರಿಂದ ಪ್ರಭಾವಿತನಾಗಿ ಡೋಲಕ ಕಲಿಕೆ ಬಹಳಷ್ಟು ಪ್ರೇರಣೆ ಆಯ್ತು.
ಅದರೊಂದಿಗೆ ತಾವು ಈ ರಂಗಭೂಮಿಗೂ ಕೂಡ ಬಂದ್ರಿ.
ರಂಗಭೂಮಿ ಅಂದ್ರೆ ನನಗೆ ಪ್ರಭಾವಿತನಾಗಿರ್ತಕ್ಕಂಥದ್ದು ನಮ್ಮಲ್ಲಿ ಹುಚ್ಚೇಶ್ವರ ನಾಟ್ಯ ಸಂಘ ಕಮಿಟಿಯವರು, ಎನ್ ಬಸವರಾಜ್ ಅವರು, ಗುಡಿಗೇರಿ ಕಂಪನಿಯವರು, ಈ ರೀತಿ ಅಲ್ಲಿ ನಾಟಕ ಸರ್ವಿಸ್ ಕಂಪನಿಯವರು ತರಿಸ್ತಿದ್ರು. ಆಮೇಲೆ ನಾವು ಚಿಕ್ಕವರಿದ್ದಾಗ ಬಯಲಾಟ ಮದರಕಂಡಿ ಅವ್ರದ್ದು, ಆಮೇಲೆ ಸಂಗ್ಯಾಬಾಳ್ಯ, ಇವೆಲ್ಲ ನಾಟಕಗಳನ್ನ ಕರ್ಸೋದ್ರಿಂದ ಆ ನಾಟಕಗಳಿಂದ ಪ್ರಭಾವಿತನಾಗಿ ನಾನು ಒಬ್ಬ ನಾಟಕ ಕಲಾವಿದ ಆಗ್ಲಿಕ್ಕೆ ಸಾಧ್ಯ ಆಯ್ತು ಸರ್.
ಸರ್, ಈಗ ನೀವು ಮುಂಚೆ ಡೊಳ್ಳಿನ ಹಾಡುಗಳನ್ನ ಹಾಡಿದ್ರಿ, ರಂಗಭೂಮಿಗೆ ಬಂದ್ರಿ, ಡೋಲಕ್ ಬಾರಿಸಿದ್ರಿ. ಈ ಎಲ್ಲ ಮಾಡ್ತಾ ಮಾಡ್ತಾ ಈಗ ತಾವು ಭಜನಾ ಕಲೆಗೆ ಬಂದ್ರಿ. ಈ ಭಜನಾ ಪರಂಪರೆಯಲ್ಲಿ ತಾವು ಯಾವ ರೀತಿಯಾಗಿರ್ತಕ್ಕಂಥ ಒಂದು ಸೇವೆಯನ್ನು ಸಲ್ಲಿಸ್ತಾ ಇದ್ದೀರಿ ಮತ್ತು ತಮ್ಮ ಜೊತೆಗಿದ್ದಿರ್ತಕ್ಕಂಥ ಕಲಾವಿದರ ಬಗ್ಗೆ ಏನ್ ಹೇಳ್ತೀರಿ?
ಭಜನಾ ಕಲೆ ಇದು ಬಹಳಷ್ಟು ಎಲ್ಲ ಕಲೆಗಳಲ್ಲಿ ಕಠಿಣವಾಗಿರ್ತಕ್ಕಂಥ ಕಲೆ ಯಾವ್ದಾದ್ರು ಇದ್ರೆ ಅದು ಭಜನಾ ಕಲೆ ಅಂತ ನಮ್ಗೆ ಇನ್ನೂ ನಾವು ಇದರಲ್ಲಿ ಕಲೀಲಿಕ್ಕೆ ಸಾಧ್ಯ ಆಗದೆ ಇರತಕ್ಕಂಥ ಕೆಲವೊಂದಿಷ್ಟು ಕಲೆಗಳದಾವ ಅಂತಂದ್ರ ಭಜನಾ ಕಲೆ ಬಹಳಷ್ಟು ಕಠಿಣವಾಗಿರ್ತಕ್ಕಂಥದ್ದು ಮತ್ತು ಪಾವಿತ್ರ್ಯತೆಯಿಂದ ಕೂಡಿರ್ತಕ್ಕಂಥ ಒಂದು ಕಲೆ.
ಅದರಲ್ಲೂ ಈ ಕೈವಲ್ಯ ಪದ್ಧತಿ.
ಇದನ್ನ ನಾವು ಸುಮಾರಾಗಿ ನನ್ನ ಏನು ಗೆಳೆಯರಾಗಿರ್ತಕ್ಕಂಥ ಅಲ್ಲಿ ಹಾರುಗೇರಿಯಲ್ಲಿ ದುಂಡಪ್ಪ ಗವಾಣಿ, ಆಮೇಲೆ ನಾರಾಯಣ್ ಬಡಗೇರವರು, ಈ ರೀತಿಯಾಗಿ ಭಜನಾ ಕಲೆ ಕಲಾವಿದರು ಮೊದಲಿದ್ರು. ಅವ್ರ ಜೊತೆಗೆ ನಾನು ಮೊದಲು ಕೆಲವೊಂದಿಷ್ಟು ಭಕ್ತಿಗೀತೆಗಳನ್ನು ಹಾಡ್ತಾ ಇದ್ದೆ. ನಾನೇ ಬರೆದು ಹಾಡುಗಳನ್ನ ಹಾಡ್ತಾ ಇದ್ದೆ. ಕೆಲವೊಂದು 2-3 ನಾಟಕಗಳು ನಾನು ಬರೆದಂತ ಅನುಭವ, ನನ್ನ ಗುರುಗಳನ್ನು ಕರ್ಕೊಂಡು ಆ ನಾಟಕ ಆಡಿರ್ತಕ್ಕಂತ ಒಂದು ಅನುಭವ ಆಗಿರೋದ್ರಿಂದ ಈ ಸಾಹಿತ್ಯ ನನ್ನನ್ನು ಬಹಳ ಸಮೀಪ ಕರ್ಕೊಂಡೋಯ್ತು, ಈ ಭಜನಾ ಸಾಹಿತ್ಯ. ಆಮೇಲೆ ನನ್ನ ಗೆಳೆಯರಾದಂತ ನಿಮಗ ಗಂಗಾಧರ್ ಸರ್ ಸರಿಕರ್ ಅವರು, ಆಮೇಲೆ ತಾವುಗಳು ಕೂಡ ಇದ್ದಂಥದ್ದು.
ಸರ್.
ಆಮೇಲೆ ಈ ಭಜನಾ ಕಲೆಗೆ ನಾನು ವಾಲಿ
ಸರ್, ಮುಂಚೆ ಡೊಳ್ಳಿನ ಹಾಡುಗಳನ್ನ ಹಾಡಿದ್ರಿ, ರಂಗಭೂಮಿಗೆ ಬಂದ್ರಿ, ಡೋಲಕ್ ಬಾರಿಸಿದ್ರಿ, ಹಿಂಗೆಲ್ಲ ಬೇರೆ ಬೇರೆ ಕಾರ್ಯಕ್ರಮ ಮಾಡ್ತಾ ಮಾಡ್ತಾ ಬಂದು ಈಗ ನೀವು ಭಜನಾ ಕಲಾ ಪರಂಪರೆಗೆ ಬಂದ್ರಿ. ಈ ಭಜನಾ ಕಲೆಯಲ್ಲಿ ತಾವು ಕಂಡುಕೊಂಡಿರ್ತಕ್ಕಂಥದ್ದು ಮತ್ತು ತಮ್ಮ ಸುತ್ತಲೂ ಇರ್ತಕ್ಕಂಥ ಭಜನಾ ಕಲಾವಿದರ ಬಗ್ಗೆ ಏನು ಹೇಳಕ್ ಇಷ್ಟಪಡ್ತೀರಿ ಸರ್ ನೀವು?
ಸರ್, ಇದು ಭಜನಾ ಕಲೆ ಅಂತಂದ್ರೆ ಒಂದು ಪಾವಿತ್ರ್ಯತೆಯಿಂದ ಕೂಡಿರ್ತಕ್ಕಂಥ ಒಂದು ಕಲೆ ಅನ್ನುವಂಥದ್ದು ನಾವೀಗ ಅರ್ಥ ಮಾಡ್ಕೊಂಡಿವಿ.
ಹಾ ಹಾ
ಮತ್ತು ಅತ್ಯಂತ ಕಠಿಣವಾಗಿರ್ತಕ್ಕಂಥ ಕಲೆ ಅಂದ್ರೆ ಭಜನಾ ಕಲೆ.
ಹಾ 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 ಹೌದೌದು ಹೌದು
ಅದು ಸಾಮಾನ್ಯವಾಗಿ ಬರೋದಿಲ್ಲ. ಮತ್ತ ಎಲ್ಲರೂ ಏನೋ ಭಜನೆ ಮಾಡ್ತಾರಂತ ಆ ರೀತಿ ಭಜನೆ ಮಾಡಿದ್ರೆ ಅದಕ್ಕೊಂದು ಅರ್ಥನೂ ಇರಂಗಿಲ್ಲ.
ಹ್ಞೂ ಹ್ಞೂ
ಆ ಒಂದು ಸಾಹಿತ್ಯವನ್ನ ಅರ್ಥೈಸಿಕೊಂಡು ನಾವು ಭಜನಾ ಮಾಡಿದ್ರ ಅದರಲ್ಲಿ ಸಿಗ್ತಕ್ಕಂತ ಆನಂದ ಬೇರೆ ಎಲ್ಲಿಯೂ ಸಿಗ್ಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂತ ಅನುಭವ ನಮಗಾಗಿದೆ ಸರ್.
ಹಾ ಹಾ ಹಾ
ಯಾಕೆ ಅಂತ ಕೇಳಿದ್ರೆ ಸಾಕಷ್ಟು ನಮ್ಮ ಕ್ಕಿಂತ ಹಿಂದೆ ಮಾಡಿರ್ತಕ್ಕಂತ ಕಲಾವಿದರು, ಉದಾಹರಣೆಯಾಗಿ ಮಧುರಖಂಡಿಯ ಸಿದ್ಧಗಿರಿ ಸ್ವಾಮೀಜಿ ಅವರನ್ನು ತಗೋಬಹುದು, ಆಮೇಲೆ ಹುಲ್ಯಾಳ ಮಾದೇವಪ್ಪನವರು, ಆಮೇಲೆ ಬೆಳಗಲಿ ಬಾಲಿಂಗ ಸ್ವಾಮೀಜಿಯವರು, ಈ ತರ ಹತ್ತಾರು ಹಿರಿಯ ಕಲಾವಿದರು ತಮ್ಮದೇ ಆಗಿರ್ತಕ್ಕಂತ ಕೊಡುಗೆಯನ್ನು ಈ ಭಜನಾ ಕಲೆಗೆ ಕೊಟ್ಟು ಇದನ್ನ ಹೆಚ್ಚೆಚ್ಚು ಪಾವಿತ್ರ್ಯತೆಗೊಳಿಸಿದ್ದಾರೆ. ಅದರಲ್ಲಿ ವಿಶೇಷವಾಗಿ ಕೈವಲ್ಯ ಸಾಹಿತ್ಯಕ್ಕೆ ಹೆಚ್ಚು ಒತ್ತು ಕೊಟ್ಟು ಹಾಡಿದ್ರಿಂದ ಅದರ ಮಹತ್ವವನ್ನು ಮತ್ತಷ್ಟು ಹೆಚ್ಚು ಮಾಡಿದ್ರು. ನಾವು ಭಜನಾ ಕಲೆಯಲ್ಲಿ ಮೊದಲು ಎಂಟರ್ ಆದಾಗ ನಮ್ಗೆ ಇದೇನೇನು ಗೊತ್ತಿರ್ಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಅಲ್ಲ, ಪ್ರಥಮವಾಗಿ ಅಳವಾಡಿಯಲ್ಲಿ ನಾನು ಬಂದಾಗ ಅಲ್ಲಿ ಮೇಲಿಗಿರಪ್ಪ ಅಂತ ಹೇಳಿ ಒಬ್ರು ಕಲಾವಿದರು, ಅಂಧ ಕಲಾವಿದರು ಇದ್ರು. ಅವ್ರ ಹತ್ರ ನಾನು ಒಂದು ನಾಲ್ಕಾರು ಹಾಡುಗಳನ್ನು ಕಲಿತಾಗ ನಾನು ಹೆಚ್ಚು ಪ್ರೇರಣೆಗೊಂಡೆ. ಇನ್ನು ಯಾಕೆ ಈ ಒಂದು ಕಲೆಯಲ್ಲಿ ಹೆಚ್ಚು ನಾವು ತೊಡಗಿಸಿಕೊಳ್ಬಾರ್ದು, ಕಲೆಯನ್ನ ಕಲಿಬಾರ್ದು ಅನ್ನುವಂತ ಆಸೆ ನನ್ನಲ್ಲಿ ಮೂಡಿದಾಗಿಂದ ನನ್ನ ಗೆಳೆಯರಾಗಿರ್ತಕ್ಕಂಥ ಅತ್ಯುತ್ತಮ ಕಲಾವಿದರಲ್ಲಿ ಒಬ್ರು, ನಮ್ಮ ಭಾಗದ ಅಂದ್ರೆ ಈ ಬೆಳಗಾಂ ಜಿಲ್ಲೆಯಲ್ಲಿ ಅತ್ಯುತ್ತಮ ಕಲಾವಿದರಲ್ಲಿ ಮೇರು ಸ್ಥಾನದಲ್ಲಿ ನಿಲ್ತಕ್ಕಂತ ಒಬ್ಬ ಕಲಾವಿದರು ಅಂತಂದ್ರ ಗಂಗಾಧರ್ ಸರಿಕರ್ ಅಂತ ಹೇಳಿ ಅತ್ಯುತ್ತಮ ಕಲಾವಿದರು. ಅವ್ರ ತಂದೆಯೂ ಕಲಾವಿದರಾಗಿರೋದ್ರಿಂದ ಹೆಚ್ಚು ಅವರು ತಮ್ಮ ಈ ಒಂದು ಕಲೆಯಲ್ಲಿ ಮೇರು ಮಟ್ಟಕ್ಕೆ ಏರಿದ್ರು. ಅಂತವರ ಸಹವಾಸ ನನಗಾಯ್ತು. ಜೊತೆಗೆ ಜಗನ್ನಾಥ್ ಗೇನನ್ ಅವರು ಅನ್ನುವಂತ ಆತ್ಮೀಯ ಗೆಳೆಯರ ಒಂದು ಸಹವಾಸ ಆಯ್ತು. ಅಲ್ಲಿ ಜೊತೆಗೆ ಇಲ್ಲಿರ್ತಕ್ಕಂಥ ಚಿದಾನಂದ್ ಕಾಂಬ್ಳೆ ಅಂತೇಳಿ ಅವರು ಹಾರ್ಮೋನಿ ಮಾಸ್ಟರು, ಆಮೇಲೆ ಶಿವಾಜಿ ನಾಟಕರ್ ಅಂತೇಳಿ ಅಳವಳಿ ಇರ್ತಕ್ಕಂಥ ತಬಲಾ ವಾದಕರು, ಈ ರೀತಿಯಾಗಿ ನನಗೆ ಅನೇಕ ಕಲಾವಿದರ ಒಂದು ಸಂಪರ್ಕ ಬಂದಿರೋದ್ರಿಂದ ನಾವು ಈ ಕಲೆ ಒಳಗೆ ಹೆಚ್ಚು ಇನ್ನಷ್ಟು ಮುಳುಗಿ ನಮ್ಮ ಕಲೆಯನ್ನ ಒಂದು ವಿಸ್ತಾರಗೊಳಿಸ್ಲಿಕ್ಕೆ ಸಾಧ್ಯ ಐತಿ ಸರ್.
ಹಾ ಹಾ ನಿಮ್ಮ ಅದರೊಂದಿಗೆ ಈ ಬೇರೆ ಬೇರೆ ಮತ್ತು ಇನ್ನು ಹೆಚ್ಚಿಗೆ ಕೆಲಸ ಮಾಡಿರ್ತಕ್ಕಂಥ ಈ ಹುಲ್ಯಾಳ ಮಾದೇವಪ್ಪ ಇವ್ರೇನಾದ್ರು ನಿಮ್ಮ ಮೇಲೆ ಏನಾದ್ರು ವೈಯಕ್ತಿಕ ಪ್ರಭಾವ ಬೀರಿದಾರೆ ಸರ್?
ವೈಯಕ್ತಿಕ ಪ್ರಭಾವ ಬೀರಿದ ಅಂತಂದ್ರೆ ಅದು ಭಜನಾ ಕಲೆಯಲ್ಲಿ ಆರಾಧನಾ ಸ್ಥಾನದಲ್ಲಿ ಅಥವಾ ಪೂಜನೀಯ ಸ್ಥಾನದಲ್ಲಿ ಅಥವಾ ಭಜನಾ ಅಂದ್ರ ಅವರು ಅವ್ರಂದ್ರ ಭಜನಾ ಅನ್ನುವಷ್ಟರ ಮಟ್ಟಿಗೆ ಹುಲ್ಯಾಳ ಮಹದೇವಪ್ಪನವರು, ಸಿದ್ಧಗಿರಿ ಸ್ವಾಮೀಜಿಯವರು ಇವ್ರು ಇದ್ಕೊಂಡಿದ್ರು. ಅಂತವರ ಹೆಸರಷ್ಟೇ ಕೇಳಿದ್ವಿ ನಾವು, ನೋಡಿರ್ಲಿಲ್ಲ. ಒಂದ್ಸಾರಿ ಏನಾಯ್ತಂದ್ರೆ ಸರ್, ನಮ್ಗೆ ಅವ್ರನ್ನ ನೋಡ್ಬೇಕು ಅನ್ನುವಂತ ಹಂಬಲದಿಂದ ಬೇರೆ ಬೇರೆ ದೂರ ದೂರ ಹೋಗ್ತಿದ್ವಿ ನಾವು ಕೇಳಲಿಕ್ಕೆ. ನಾವು ಗಂಗಾಧರ್ ಸರ್ಕರ್ ಅವರು, ಜಗನ್ನಾಥ್ ಗಿರಣವ್ ಸರ್ ರೀತಿ ನಮ್ಮ ತಂಡ ಕಟ್ಕೊಂಡು ಅವ್ರು ಇದ್ದಲ್ಲಿ ಹೋಗಿ ಅವ್ರ ಹಾಡುಗಳನ್ನ ದೂರ ಕೂತು ಕೇಳೋರು ನಾವು. ಅವಾಗ ಟೇಪ್ ಇರ್ಲಿಲ್ಲ, ರೆಕಾರ್ಡ್ ಮಾಡೋಕೆ ಮತ್ತೊಂದು ಇರ್ಲಿಲ್ಲ, ಮೊಬೈಲ್ ಇರ್ಲಿಲ್ಲ.
ಹೇಗೋ ಮಾಡಿ ಅವ್ರದ ಒಂದು ಆ ರೀಲ್ ಕ್ಯಾಸೆಟ್ ನಲ್ಲಿ ಅವ್ರನ್ನ ಒಂದು ಹಾಡುಗಳನ್ನು ರೆಕಾರ್ಡ್ ಮಾಡ್ಕೊಂಡು ಬಂದು ಕೂತ್ಕೊಂಡು ಕೇಳ್ತಿದ್ವಿ. ಅವ್ರ ಹೆಸರು ಕೇಳಿದಾಗ ನಮ್ಮ ಹೃದಯದಲ್ಲಿ, ನಮ್ಮ ಮನಸ್ಸಿನಲ್ಲಿ ಏನೋ ಒಂಥರ ಕಂಪನ ಆಗ್ತಿತ್ತು.
ಹೌದೌದು.
ಕಂಪನ ಆಗ್ತಿತ್ತು. ಯಾವಾಗ ಅವ್ರ ಕೈ ಮುಟ್ಟಿನೋ, ಅವ್ರ ಕಾಲ್ ಮುಟ್ಟಿನೋ, ಅವ್ರ ಮುಖ ನೋಡಿನೋ, ಹಿಂಗ ನಮ್ಗೆ ಆಗ್ತಿತ್ತು. ಅವ್ರನ್ನ ಒಂದ್ ಸಾರಿ ನಾವು ಬಸ್ವಾಡ ಗ್ರಾಮಕ್ಕ ಗಂಗಾಧರ್ ಸರ್ಕಾರ ಅವ್ರ ತಂದೆಯ ಪುಣ್ಯತಿಥಿಯ ಕಾರ್ಯಕ್ರಮಕ್ಕೆ ಅವ್ರನ್ನ ಇನ್ವೈಟ್ ಮಾಡ್ಲಿಕ್ಕೆ ಹೋದಾಗ ರಾಮಚಂದ್ರ ಮುಕ್ಕಣ್ಣವ್ರು ಅಂತ ತಿಳ್ಕೊಂಡು ಅವರು ಮಾದೇವಪ್ಪಣ್ಣವರು ಸಹಪಾಠಿಗಳಿದ್ರು. ಅವಾಗ ಅವರು ಮಾದೇವಪ್ಪಣ್ಣವ್ರನ್ನ ಕರ್ಕೊಂಡ್ ಬಂದಾಗ ಅವ್ರನ್ನ ಮುಖಾಮುಖಿ ನೋಡತಕ್ಕಂತ ಒಂದು ಭಾಗ್ಯ ನಮಗೆ ಸಿಕ್ಕದ್ದು ಆವತ್ತ ಸರ್. ಸುಮಾರು 20 ವರ್ಷಗಳ, 20-25 ವರ್ಷಗಳ ಹಿಂದೆ ಅವ್ರನ್ನ ನೋಡಿದಾಗಿನಿಂದ ನಮ್ಮ ಅವರ ಒಂದು ಒಡನಾಟ ಹೆಂಗ್ ಬೆಳೀತು ಅಂತ ಕೇಳಿದ್ರೆ, ಗಂಗಾಧರ್ ಸರ್ಕಾರ ಅವರ ಸ್ವರ ಹೆಂಗಿತ್ತು ಅಂತಂದ್ರೆ ಮಾದೇವಪ್ಪಣ್ಣ ಅವ್ರ ಸ್ವರದಂಗನೇ ಇತ್ತು.
ಹಿಂದೆ, ಹಿಂದೆ. ಹೋ ಹೋ ಹಾ
ಒಂದ್ ಹಾಡನ್ನ ಹಾಡಕ್ ಹಚ್ಚಿದ್ರು. ಅವ್ರೇನ್ ಅವತ್ ಹಾಡಿದ್ರಲ್ಲ, ಆ ಒಂದ್ ಹಾಡ ಮಾದೇವಪ್ಪನವ್ರನ್ನ ಪ್ರಭಾವ ಬೀರ್ತಿ ಏನೋ ಗೊತ್ತಿಲ್ಲ, ನಮ್ಮ ತಂಡದ ಮ್ಯಾಗ ಮಾದೇವಪ್ಪಣ್ಣವರ ಕರುಣೆ, ಅವರ ಆಶೀರ್ವಾದ ಅವತ್ತ ಆಯ್ತು ಅಂತ ತಿಳ್ಕೊಂಡ ನಮ್ಮ ಭಾವ. ಅಂದಿನಿಂದ ಇವತ್ತಿನವರೆಗೆ ಮಾದೇವಪ್ಪನವರಿಗೆ ನಮಗ ಅಥವಾ ಮುಕ್ಕನವರು, ಮಾದೇವಪ್ಪನವ್ರನ್ನವರು ಎಲ್ಲ ಒಂದು ಒಡನಾಟ ಬಹಳಷ್ಟು ಒಂದು ಸುಮಧುರತೆ ಕೂಡಿತ್ತು. ಈಗ ಮಾದೇವಪ್ಪನವರು ನಮ್ಮ ಜೊತೆಗೆ ಇಲ್ಲ ಅನ್ನುವಂತ ಒಂದು ಪಾಪ ಪ್ರಜ್ಞೆ, ಪಶ್ಚಾತ್ತಾಪ ಪ್ರಜ್ಞೆ ನಮ್ಮನ್ನು ಬಹಳ ಕಾಡ್ತಾ ಇದೆ ಸರ್. ಅವ್ರನ್ನ ಕಳ್ಕೊಂಡಿಲ್ಲ ಅನ್ನುವಂಥದ್ದು ನಮ್ಮ ಮನಸ್ಸಿನಲ್ಲಿ ಬಹಳ ಖೇದಕರ ವಿಷಯ, ವಿಷಾದವನ್ನ ನಾವು ವ್ಯಕ್ತಪಡಿಸ್ತಾ ಇದ್ವಿ ಸರ್. ಅಂತ ಒಬ್ಬ ಕಲಾವಿದರು ಇಲ್ಲ ಅನ್ನುವಂಥದ್ದು.
ಹೌದು ಸರ್, ಈಗ ನೀವು ವೃತ್ತಿಯಲ್ಲಿ ಶಿಕ್ಷಕರು, ಪ್ರವೃತ್ತಿಯಲ್ಲಿ ಕಲಾವಿದರು, ಈ ಎರಡಕ್ಕೂ ವೇಳೆಯನ್ನ ಹೆಂಗ್ ಹೊಂದಿಸ್ಕೋತೀರಿ?
<laughs> ವೇಳೆ ಅಂತಕ್ಕಂಥದ್ದು ನಮ್ಮ ವೃತ್ತಿಗೆ ಭಂಗ ಬಾರದಂತೆ ನಾವು ಈ ಒಂದು ಕಲೆಯನ್ನ ರೂಢಿಸಿಕೊಂಡು ಬಂದಂತದ್ದು ನನ್ನ ಮೊದಲಿನ ದಿನದಿಂದಲೂ. ನಾನು ವೃತ್ತಿಗೆ ಯಾವಾಗೂ ದ್ರೋಹ ಬೀಗಲಿಲ್ಲ.
ಹಾ ಹಾ
ಬೆಳಗಿನ ಪರ್ಯಂತ ನಾವು ಭಜನಾ ಕಲೆಯನ್ನ ಮಾಡಿ ಪ್ರದರ್ಶನ ಮಾಡಿದ್ರು ಕೂಡ 10 ಗಂಟೆಗೆ ನಾವು ಸ್ಕೂಲಿಗೆ ಹೋಗ್ತಾನೆ ಇದ್ವಿ. 10 ಗಂಟೆಯಿಂದ 5 ಗಂಟೆವರೆಗೆ ಶಾಲೆ ಒಳಗೆ ಇದ್ಕೊಂಡು, 5 ಗಂಟೆಗೆ ಬಂದು ನಾವು ಮನೆಯೊಳಗೆ ಊಟ ಮಾಡಿ ಮನ್ಕೊಂಡ್ರೆ ನಾವು ಮರುದಿವ್ಸ ಬೆಳಗ್ಗೆನ 9 ಗಂಟೆಗೆ ಹೇಳ್ತಿದ್ವಿ.
ಹಾ ಹಾ
ಈ ರೀತಿ ನಾವು ಆ ಒಂದು ಹಿಂದಿನ ರಾತ್ರಿಯ ನಿದ್ರೆಯನ್ನ ಈ ರಾತ್ರಿ ನಾವು ಅದನ್ನ ಸರಿದೂಗಿಸ್ಕೊಂಡು ಹೋಗ್ತಕ್ಕಂತ ಕಾರ್ಯವನ್ನು ಮಾಡಿದ್ವಿ ಅಂತ ಹೊರತಾಗಿ ಆ ಒಂದು ನಮ್ಮ ವೃತ್ತಿಗೆ ಭಂಗ ತರಲಿಲ್ಲ ಸರ್.
ಸರ್, ಈಗ ನೀವು ಈ ಭಜನಾ ಕಲೆ ಅಥವಾ ಈ ಜನಪದ ಕಲೆಯಿಂದ ಈ ನಿಮ್ಮ ಶಿಕ್ಷಕ ವೃತ್ತಿಗೆ ಏನು ಉಪಯೋಗ ಆಗುತ್ತೆ? ಅಂದ್ರೆ ಮಕ್ಕಳಿಗೆ ನೀವು ಹೆಂಗೆಲ್ಲ ಪಾಠ ಮಾಡಬಹುದು?
ಸರ್, ನನ್ನ ವೃತ್ತಿ ನನ್ನ ಜೀವನಕ್ಕೆ ಆಧಾರ. ಆದ್ರೆ ನನ್ನ ಕಲೆ ನನ್ನ ವೃತ್ತಿಗೆ ಆಧಾರ ಆಯ್ತು.
ಹಾ ಹಾ ಹಾ
ಹೇಗೆ ಅಂತ ಕೇಳಿದ್ರೆ, ನಾನು ಮಾತನಾಡ್ತಕ್ಕಂಥ ರೀತಿ, ನಾನು ಪಾಠ ಬೋಧನೆ ಮಾಡ್ತಕ್ಕಂಥ ಒಂದು ಶೈಲಿ ಈ ನನ್ನ ಕಲೆಯಿಂದನೇ ಬಳುವಳಿ ಆಗಿ ಬಂದಿರ್ತಕ್ಕಂಥದ್ದು.
ಹೋ ಹೋ ಹಾ ಹಾ ನಿಜ.
ನಾನು ಮಾತನಾಡೋದು ಪ್ರೊನೌನ್ಸಿಯೇಷನ್, ಉಚ್ಚಾರಣೆ ಐತಲ್ಲ, ಆ ಉಚ್ಚಾರ ಬಂದದ್ದು ನನ್ನ ಈ ಕಲೆಯಿಂದ.
ಹೋ ಹೋ ಹೋ
ಒಬ್ಬ ಶಿಕ್ಷಕ ಸಕಲ ಕಲಾವಲ್ಲಭನಾಗಿರ್ಬೇಕು ಅನ್ನುವಂತ ಒಂದು ನಾಣ್ಣುಡಿ ಐತಲ್ಲ, ಅದು ನಾನು ಅದಕ್ಕೆ ಅನ್ವರ್ಥನಾಮ ಆಗಿದ್ದೀನಿ ಅನ್ನೋ ಅನ್ನೋಂಥ ಹೆಮ್ಮೆ ನನಗೆ ಐತೆ.
ಹೌದು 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 ಹೋ ಹೋ
ನನಗೆ ಮಕ್ಕಳಿಗೆ ಪಾಠ ಬೋಧನೆ ಮಾಡಿದ ನಂತರ ಮತ್ತೊಂದು ಅವ್ರು ಸರಿ ಓದೋದು ಬೇಡ, ಈ ರೀತಿ ನಾವು ಪಾಠ ಬೋಧನೆ ಮಾಡ್ಲಿಕ್ಕೆ ಈ ನನ್ನ ಕಲೆ ನನಗೆ ಸಹಾಯಕ ಆಗಿದೆ ಸರ್.
ಹಾ ಹಾ ಸರ್, ಈಗ ಈ ಕಡೆ ವೃತ್ತಿ ಆಯ್ತು, ಈ ಕಡೆ ಪ್ರವೃತ್ತಿ ಆಯ್ತು. ಈ ಎರಡತ್ರ ಮಧ್ಯೆ ನೀವು ಸದಾ ಬಿಡುವಿಲ್ಲದ ಒಬ್ಬ ಕೆಲಸಗಾರ ಆಗ್ತೀರಿ. ಇಂಥದ್ರಲ್ಲಿ ಮನೆಯಲ್ಲಿ ನಿಮ್ಗೆ ಯಾವ ರೀತಿ ಸಹಕಾರ ಸಿಗುತ್ತೆ, ಸಪೋರ್ಟ್ ಸಿಗುತ್ತೆ ನಿಮ್ಗೆ?
ಮನೆಯಲ್ಲಿ ಸಹಕಾರ ಇರೋದ್ರೆ ಇವೆಲ್ಲವುಗಳನ್ನು ಮಾಡ್ಲಿಕ್ಕೆ ಸಾಧ್ಯನೇ ಇರಲಿಲ್ಲ.
ಹೌದು.
ಏನೋ ಒಂಥರ ಅವರು ಅಂದ್ಕೊಂಡ್ರು ಕೂಡ ಅನಿವಾರ್ಯವಾಗಿ ಅದನ್ನ ಸ್ವೀಕಾರ ಮಾಡುವಂತ ಸಂದರ್ಭವನ್ನು ನಾವು ಸಿಚುವೇಶನ್ ಅಲ್ಲಿ ರೆಡಿ ಮಾಡಿಟ್ಟಿವಿ.
ಹೌದು ಹೌದು ಹಾ ಹಾ ಹಾ
ಅವ್ರು ಏನೋ ಅಂದ್ಕೊಂಡ್ರು ನೀವು ನಾನು ಬಿಡಂಗಿಲ್ಲಪ್ಪ, ನಾವು ಹೋಗತಾನ ಅಂದ ಬಳಕ ಅವ್ರು ಒಪ್ಕೋತಾರ ನಮ್ಮಲ್ಲಿ.
ಒಪ್ಕೋತಾರೆ.
ಹಿಂಗ ಅವ್ರಿಗೆ ಅನಿವಾರ್ಯ ಆಗಿ ಕೆಲವೊಂದ್ ಸಾರಿ ಏನ್ ಮಾಡ್ರಿ ಅಂತಂದ್ರ, ಇವ್ರ ಇನ್ನ ಇದಕ್ಕೆ ಹೋಗ್ಲಿಪ್ಪ, ಹೋಗ್ಲಿ, ಹೋಗಿ ಆರಾಮ್ ಮನೆ ಹೊಳ್ಳಿ ಮನೆಗೆ ಬರ್ತಾರಲ್ಲ, ಇಷ್ಟು ಸಮಾಧಾನ ಸಾಕಂತರ ಮಟ್ಟಿಗೆ ಅವರು ಸಮಾಧಾನದಿಂದ ಮನೆಯಲ್ಲಿ ಕಳಿಸ್ಕೊಡ್ತಾ ಇದ್ರು.
ಹಾ ಹಾ ಹಾ
ಅವ್ರ ಪ್ರೋತ್ಸಾಹ ಇರ್ಲಿಲ್ಲ ಅಂದ್ರೆ ಇದನ್ನ ಮಾಡ್ಲಿಕ್ಕೆ ಸಾಧ್ಯ ಆಗ್ತಾ ಇರ್ಲಿಲ್ಲ. ಅದಕ್ಕ ಅವರ ಪ್ರೋತ್ಸಾಹ ನನಗೆ ಬಹಳ ಅದ ಸರ್.
ಸರ್, ಈಗ ಈ ಕಲೆ ಕಲಾವಿದರಿಗೆ ಮತ್ತು ನೌಕರಸ್ಥರಿಗೆ, ಅಂದ್ರೆ ಈ ಶಿಕ್ಷಕರಿಗೆ, ಈಗ ಉದಾಹರಣೆ ಒಬ್ಬ ಜನಪದ ಕಲಾವಿದ ಪಾಠ ಮಾಡ್ತಕ್ಕಂಥ ರೀತಿಯೇ ಬೇರೆ ಇರ್ತೈತಿ ಮಕ್ಕಳಿಗೆ. ಸುಮ್ಮನೆ ಅವ ಪಾಠ ಮಾಡ್ತಕ್ಕಂಥವನು ಪಾಠನೇ ಬೇರೆ ಇರುತ್ತೆ. ಅಂತ ಇದರಲ್ಲಿ ತಾವೊಬ್ಬ ಕಲಾವಿದರಾಗಿ ಮತ್ತು ಈ ಕಲಾವಿದರಿಗೂ ಮತ್ತು ಶಿಕ್ಷಕ ವೃತ್ತಿಯವರಿಗೂ ಏನಾದರೂ ಸಂದೇಶ ನಾಲ್ಕು ಮಾತು ಹೇಳ್ಬಹುದಾ ನೀವು?
ಈ ಶಿಕ್ಷಕ ವೃತ್ತಿಯಲ್ಲಿ ಇರ್ತಕ್ಕಂಥವ್ರಿಗೆ ಇದೀಗ ನಾನು ಹೇಳಿದಂಗ ಶಿಕ್ಷಕ ಒಬ್ಬ ಸಕಲ ಕಲಾವಲ್ಲಭನಾಗಿರ್ಬೇಕು. ಹೇಗೆ ಒಬ್ಬ ಶಿಕ್ಷಕ ನಿರಂತರ ವಿದ್ಯಾರ್ಥಿಯಾಗಿರ್ತಾನೋ ಹಾಗೆ ಅವನು ಸಕಲ ಕಲಾವಲ್ಲಭನಾಗಿಯೂ ಕೂಡ ಇರ್ಬೇಕು.
ಹ್ಮ್ ಹ್ಮ್ ಹ್ಮ್
ಸಕಲ ಕಲಾವಲ್ಲಭನಾಗಿರ್ಬೇಕಂದ್ರೆ ಈ ಕಲೆಯ ಪರಿಚಯ ಇರ್ಬೇಕು.
ಹೌದು ಹೌದು ಹೌದು
ಒಂದು ಪಾಠ ಮಾಡುವಾಗ ನಾವು ನವರಸಗಳಲ್ಲಿ ನಮ್ಮ ಆಂಗಿಕ ಭಾಷೆಯನ್ನ ಸಮ್ಮಿಳಿತಗೊಳಿಸಿ ಪಾಠ ಬೋಧನೆಯನ್ನ ಸರ್ ನಾವು ಮಾಡಿದ್ದಾದ್ವಿ ಅಂತಂದ್ರೆ ಆ ಮಕ್ಕಳು ನಮ್ಮನ್ನ ಸಾಯೋವರೆಗೆ ನೆನಪಿಡ್ತಾರೆ.
ನೆನಪಿಡ್ತ, ಹೌದು.
ಆಮೇಲೆ ನಾವು ಬೋಧನೆ ಮಾಡಿರ್ತಕ್ಕಂಥ ಪಾಠವನ್ನು ನೆನಪಿಡ್ತಾರೆ.
ನೆನಪಿಡ್ತ, ಹೌದು.
ಮತ್ತೆ ನಮ್ಮ ಈ ಕಲೆಗೂ ನಮ್ಮ ಈ ಶಿಕ್ಷಕ ವೃತ್ತಿಗೂ ಬಹಳಷ್ಟು ಸಾಮೀಪ್ಯ ಅದ. ಇನ್ನೊಂದು ನಾನು ನಮ್ಮ ಶಿಕ್ಷಕರಿಗೂ ಅಥವಾ ಈ ಕಲಾವಿದರಿಗೂ ನಾನು ಒಂದು ಏನು ಸಂದೇಶ ಕೊಡ್ಲಿಕ್ಕೆ ಬಯಸ್ತಾ ಇದ್ದೀನಿ ಅಂತ ಕೇಳಿದ್ರೆ, ಎರಡನ್ನೂ ಸರಿದೂಗಿಸಿಕೊಂಡು ಹೋಗ್ತಕ್ಕಂಥ ಜಾಣ್ಮೆ ನಮ್ಮಲ್ಲಿ ಇರ್ಬೇಕು. ಕೇವಲ ಒಂದೇ ಕಡೆ ವಾಲಿದ್ರೆ ಕಲೆಯನ್ನ ನಾವು ಮಾಡ್ತಾ ಹೋದ್ವಿ ಅಂತಂದ್ರೆ ವೃತ್ತಿಗೆ ನಾವು ಯಾವಾಗೂ ಭಂಗ ತರಬಾರ್ದು. ಆ ಕಲೆಯನ್ನ ನಾವು ವೃತ್ತಿಯಲ್ಲಿ ಅಳವಡಿಸಿಕೊಳ್ಬೇಕು ವಿನಃ ಈ ವೃತ್ತಿಯನ್ನು ಬಿಟ್ಟು ಆ ಕಲೆ ಬೆನ್ನ ಹತ್ಲಿಕ್ಕೆ ಹೋಗಬಾರ್ದು. ಅದಕ್ಕ ಈ ವೃತ್ತಿ ಮತ್ತು ಪ್ರವೃತ್ತಿ ಎರಡನ್ನೂ ಸರಿದೂಗಿಸಿಕೊಂಡು ಹಿಂದೆ ನಮ್ಮ ಸಂಸಾರ ಇರ್ತದೆ, ಆ ಸಂಸಾರಕ್ಕೂ ಬಾಧೆ ಬರದಂಗ ನಾವು ಜಾಣತನದಿಂದ ನಮ್ಮ ಈ ಸಮಾಜದೊಳಗ ಭಾರ ಆಗ್ಲಾರ್ದಂಗ ಅದಕ್ಕೊಂದು ಬೆಲೆ ಬರುವಂಗ ನಾವು ನಮ್ಮ ಜೀವನವನ್ನು ಮಾಡಿದ್ರೆ ಬಹುಶಃ ನಮ್ಮಷ್ಟು ಅಥವಾ ಕಲಾವಿದನಷ್ಟು ಉತ್ತಮವಾದಂತ ವ್ಯಕ್ತಿ ಈ ಸಮಾಜದಲ್ಲಿ ಯಾರೂ ಇರ್ಲಿಕ್ಕೆ ಸಾಧ್ಯ ಇಲ್ಲ. ನನಗೆ ಸಮಾಜದಲ್ಲಿ ಕಲೆಯಿಂದನೇ ಹೆಚ್ಚು ನನಗೆ ಗೌರವ ಸಿಗ್ತಾ ಇದೆ ಅಂತ ಅನ್ನುವಂಥದ್ದು ನನಗೆ ಹೆಮ್ಮೆ. ಜೊತೆಗೆ ಈ ಕಲೆ ಏನದಂತ ಮನುಷ್ಯಗೆ ಬೆಲೆಯನ್ನು ತಂದು ಕೊಡ್ತದೆ. ಅದನ್ನು ಉಳಿಸ್ಕೊಂಡು ಹೋಗ್ತಕ್ಕಂಥ ಜವಾಬ್ದಾರಿ ದಿನ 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 ನಮ್ಮ ಮೇಲೆ ಹೆಚ್ಚಾಗ್ತಾ ಹೋಗ್ತದೆ.
ನಾಲ್ಕು ಜನ ನನ್ ನಮಸ್ಕಾರ ರೀ ಅಂತಂದ್ರ ಆ ಒಂದು ನಮಸ್ಕಾರದ ಭಾರ ನನ್ನ ಮ್ಯಾಗ ಇರ್ತದೆ.
ಹೌದು, ಹೌದು.
ಅದನ್ನ ಉಳಿಸಿಕೊಂಡು ಹೋಗ್ತಕ್ಕಂಥ ಜವಾಬ್ದಾರಿನೂ ನನ್ನ ಮೇಲೆ ಇದೆ ಸರ್. ಅದಕ್ಕ ಈ ಕಲಾವಿದರ ಈ ವೃತ್ತಿ ಅದರಲ್ಲಿ ವಿಶೇಷವಾಗಿ ಶಿಕ್ಷಕರ ಜೀವನ ಬಹಳಷ್ಟು ಏನು ಸಂಧಿ ಇದನ್ನೇ ಏನು ಒಂದು ಗೌರವಪೂರ್ಣವಾಗಿರುವಂತದ್ದು. ಅದಕ್ಕ ಈ ಕಲೆ ನನಗೆ ಬಹಳಷ್ಟು ನನ್ನ ಜೀವನಕ್ಕ ಬಹಳ ಸಹಾಯಕಾರಿಯಾಗಿದೆ ಸರ್.
ತುಂಬಾ ಧನ್ಯವಾದಗಳು ಸರ್. ತಾವು ಇಲ್ಲಿವರೆಗೆ ಈ ಅಮರ ವಾಹಿನಿ ಚಾನಲ್ಗೆ ಬಂದು ಸಾಧಕರ ಸುದ್ದಿ ಹೆಜ್ಜೆ ಗುರುತಿನಲ್ಲಿ ತಮ್ಮ ವಿಶೇಷ ಅನುಭವಗಳನ್ನ ಹಂಚಿಕೊಂಡ್ರಿ. ಇದೇ ರೀತಿ ಈ ತಮ್ಮ ಇದೊಂದು ಸಂದರ್ಶನ ಬೇರೆ ಬೇರೆ ಶಿಕ್ಷಕ ವೃತ್ತಿಯವರಿಗೂ ಮತ್ತು ಜನಪದ ಕಲಾವಿದರಿಗೂ ಕೂಡ ಒಂದು ಮಾರ್ಗದರ್ಶಿಯವಾಗಲಿ ಅಂತ ಆಶಿಸ್ತಾ, ತಾವು ಸಮಯ ಕೊಟ್ಟದ್ದಕ್ಕೆ ತಮಗೆ ವಾಹಿನಿಯ ಮೂಲಕ ಅನಂತ ಧನ್ಯವಾದಗಳನ್ನ ಅರ್ಪಿಸ್ತಾ.
ಧನ್ಯವಾದಗಳು ಸರ್, ತಮಗೂ ಕೂಡ ಧನ್ಯವಾದ sir.
Thank you sir, thank you.